ಬರ್ಡ್ಸ್ ಹಕ್ಕಿಗಳು ತೋರಿಸ್ತೀನಿ ಬನ್ನಿ, ಎಷ್ಟು ಕ್ಯೂಟಾಗಿದ್ದಾವೆ ಅಂದರೆ ನೋಡಿ. Love birds. ಇಲ್ಲಿಬ್ರು ನೋಡಿ ಹೆಂಗಾಡ್ತಿದ್ದಾರೆ ಆಗ್ಲಿಂದ. ತುಂಬ ಚೆನ್ನಾಗಿದ್ದಾವೆ, ಕ್ಯೂಟ್ ಕ್ಯೂಟಾಗಿದ್ದಾವೆ. ನಾನು ಥಿಂಕ್ ಮಾಡ್ತಾ ಇದ್ದೀನಿ ಪರ್ಚೇಸ್ ಮಾಡ್ಕೊಳ್ಳೋದ ಅಂತ. ಎರಡು ಸಾವಿರ ರೂಪಾಯಿ ಅಂತ ಗುರು. ಆರು ಅಕ್ಕಿ ಇದ್ವಂತೆ, ಬಟ್ ಎರಡೇ ಇರೋದು. ಹಾಂ, ನೋ, ಎರಡು ಸತ್ತೋದು, ನಾಲ್ಕಿದ್ದಾವೆ. ಕಮ್ ಹಾಯ್ ಕರ್ ಬರಿ. ಹಾಯ್. ಇವನಿಗೆ ಅಕ್ಕಿಗಳು ಬಿಟ್ಟು ಬರಕ್ಕೆ ಮನಸ್ಸಿಲ್ಲ, ಬಟ್ ಈ ಹುಡುಗಿಗೆ ಅವ್ನು ಕರ್ಕೊಂಡು ಹೋಗ್ಬೇಕು ಅಂತ ಮನೆ ಹತ್ರಕ್ಕೆ. ಅವರು ಸ್ಕೂಲಿಲ್ಲ ಇವತ್ತು, ಸ್ಕೂಲಿಗೆ ಚುಟ್ಟಿ. ಚುಟ್ಟಿ ಅಂದರೆ ರಜಾ, ರಜಾ ಹಾಕ್ಬಿಟ್ಟಿದ್ದಾರೆ ನೋಡಿ. ಎತ್ಕೊಂಡು ತೋರಿಸ್ತಾ ಇರೋದು, ಅವನಿಗೆ ಕಾಣಲ್ಲ ಅಂತ.